ಆರೋಪಿ ಮೇಲೆ ಪೊಲೀಸರಿಂದ ಫೈರಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಬಾಲಪ್ಪ ರೆಡ್ಡಿ ಎಂಬಾತ ಕಿಡ್ನಾಪ್ ಅಂಡ್ ಮರ್ಡರ್ ಆಗಿದ್ದ ನಿವಾಸಕ್ಕೆ ಆಗಮಿಸಿದ ಮೃತ ಬಾಲಪ್ಪ ರೆಡ್ಡಿ ಮೃತದೇಹ ಈಗ ಅವರ ನಿವಾಸಕ್ಕೆ ಬಂದಿದೆ. ಆರೋಪಿ ಮೇಲೆ ಪೊಲೀಸರಿಂದ ಫೈರಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಬಾಲಪ್ಪ ರೆಡ್ಡಿ ಎಂಬಾತ ಕಿಡ್ನಾಪ್ ಅಂಡ್ ಮರ್ಡರ್ ಆಗಿದ್ದ ನಿವಾಸಕ್ಕೆ ಈಗ ಮೃತ ಬಾಲಪ್ಪ ರೆಡ್ಡಿಯ ಮೃತದೇಹ ಆಗಮಿಸಿದೆ. ಬೊಮ್ಮಸಂದ್ರದ RS ಗಾರ್ಡೇನಿಯಾದಲ್ಲಿರುವಂತಹ ಮನೆ ಒಂದು ಕಡೆ ಮೃತನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಗುರುವಾರ ಕಿಡ್ನಾಪ್ ಆಗಿದ್ದ ಬಾಲರೆಡ್ಡಿ ನಿನ್ನೆ ಶವವಾಗಿ ಪತ್ತೆಯಾಗಿದ್ದಾನೆ. ಹೊಸೂರಿನ ಶಾಣಮಾವು ಕಾಡ್ನಲ್ಲಿ ಆತನ ಶವ ಪತ್ತೆಯಾಗಿತ್ತು. ಕಿಡ್ನಾಪ್ ಮಾಡಿ ಮರ್ಡರ್ ಮಾಡಿದ್ದ ಆರೋಪಿ ರವಿ ಪ್ರಸಾದ್ ರೆಡ್ಡಿ ನಿನ್ನೆ ರಾತ್ರಿ ಆರೋಪಿ ರವಿ ಆತ ಏನಿದ್ದಾನೆ, ಆತನಿಗೆ ಎರಡೂ ಕಾಲಿಗೆ ಪೊಲೀಸರು ಗುಂಡೇಟನ್ನ ಕೊಟ್ಟಿದ್ದಾರೆ. ಮಹಜರ್ ಮಾಡುವಂತ ಸಂದರ್ಭದಲ್ಲಿ ಡ್ರ್ಯಾಗರ್ನಿಂದ ಹಲ್ಲೆ ಮಾಡಿ ಆತ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ದಾನೆ. ಈ ವೇಳೆ ಎರಡೂ ಕಾಲಿಗೆ ಗುಂಡು ಹೊಡೆದು ಆತನನ್ನ ಹೆಬ್ಬಗೋಡಿಯ ಇನ್ಸ್ಪೆಕ್ಟರ್ ಬಂಧಿಸಿದ್ರು. ಹೆಬ್ಬಗೋಡಿ ಇನ್ಸ್ಪೆಕ್ಟರ್ ಸೋಮಶೇಖರ್ ಅವರಿಂದ ಆತನನ್ನ ಬಂಧಿಸಲಾಗಿದೆ. ಸ್ಥಳ ಮಹಜರ್ ಮಾಡುವಂತ ಸಂದರ್ಭದಲ್ಲಿ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಡ್ರ್ಯಾಗರಿಂದ ಆತ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದ. ಆ ವೇಳೆ ಪೊಲೀಸರು ಎರಡೂ ಕಾಲಿಗೆ ಗುಂಡೇಟನ್ನ ಹೊಡೆದಿದ್ದಾರೆ. ಮತ್ತೊಂದು ಕಡೆ ಈಗ ಮೃತ ಬಾಲಪ್ಪ ರೆಡ್ಡಿ ಮೃತದೇಹ ಅವರ ನಿವಾಸಕ್ಕೆ ಬಂದಿದೆ. ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಸ್ನೇಹಿತರಿಗೆ ನನ್ನ ವಂದನೆಗಳು. ಸುಮಾರು ರವಿ ಬಾಲಪ್ಪ ಒಡನಾಟ ಸುಮಾರು 15 ವರ್ಷಗಳಿಂದ ಒಡವಾಟ ಇತ್ತು. ಅಲ್ಲೇ ಅಂಗಡಿ ಹಾಕ್ಕೊಂಡು, ರೇಷನ್ ಅಂಗಡಿ ಹಾಕ್ಕೊಂಡು ಅಲ್ಲೇ ಇದ್ದ. ಅವರ ತಂಗಿನೂ ಅಲ್ಲಿ, ಅದು ಅಂಗಡಿಯಿಂದ ಫಸ್ಟ್ ಫ್ಲೋರಲ್ಲೇ ಅವ್ರ ತಂಗಿನೂ ಅಲ್ಲೇ ಇದ್ದರು. ನಾವು ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಅವನು ನೋಡ್ತಾನೇ ಇದ್ವು. ವ್ಯವಹಾರನೂ ಚೆನ್ನಾಗಿ ಮಾಡ್ತಾಯಿದ್ದ. ಸರಿ, ಅದಾದ ನಂತರ ಅವನು 2 ವರ್ಷದಿಂದ ಈಚೆಗೆ ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದಾನೆ. ಆ ಸಾಲಗಳು ತೀರ್ಸೋಕ್ಕಾಗ್ದಿರ ಈಗ ಅವನು ನಂದು ಅಲ್ಲಾಸ್ತಿ ಇದೆ ಇಲ್ಲಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹೇಳ್ಕೊಂಡು ಬಂದು ಆಸ್ತಿ ಮಾರಿಬಿಟ್ಟು ನಾನು ಅಮೌಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹೇಳ್ಕೊ ಬಂದಿದ್ದಾನೆ. ಆಮೇಲೆ ಇಲ್ಲಿ ನಮ್ಮ ಹೆಬ್ಬಗೋಡಿಯಲ್ಲಿ ಪಾವಗಡ ಬ್ಯಾಂಕ್ ಪಕ್ಕದಲ್ಲೇ ಒಂದು ಸೈಟ್ ತೊಗೊಂಡು 5 ಫ್ಲೋರ್ ಬಿಲ್ಡಿಂಗು ಕಟ್ಟಿದ್ದ. ಆ ಬಿಲ್ಡಿಂಗು ಸೇಲ್ ಮಾಡಿದ್ದಾನೆ. ಅದಾದ ನಂತರ ಆ ಸಾಲಗಾರರ ಕಾಟ ಜಾಸ್ತಿಯಾಗಿ ಅವನು ಪ್ರತಿನಿತ್ಯ ಯಾರಿಗೂ ಫೋನಿಗೆ ಸಿಗ್ತಾ ಇರಲಿಲ್ಲ. ಒಂದು ತಿಂಗಳಿಂದ ಯಾರಿಗೂ ಕಾಂಟ್ಯಾಕ್ಟ್ ಆಗ್ತಾ ಇರಲಿಲ್ಲ. ಮೊನ್ನೆ ಇದು ಕಿಡ್ನಾಪ್ ಮಾಡಿರೋ ಉದ್ದೇಶ ಏನು ಅಂದರೆ, ಬಾಲಪ್ಪನಿಗೆ ಫೋನ್ ಮಾಡಿಬಿಟ್ಟು ನಾನು ಬಾಡಿಗೆ ಅಮೌಂಟು 1,60,000 ರೂಪಾಯಿ ಬಾಡಿಗೆ ಕೊಡಬೇಕು ಅಂತ ಬಾಲಪ್ಪ ಮುಂಚೆ ಒಂದು ವಾರದ ಮುಂಚೆ ಕೇಳಿದ್ದಾನೆ. ಆ ಕೇಳಿದ ಉದ್ದೇಶಕ್ಕೆ ನಾನು ಬಾಡಿಗೆ ಕೊಡ್ತಾಯಿದ್ದೀನಿ ಬಾ ಅಂತ ಹೇಳ್ಬಿಟ್ಟು ಕರೆದಿದ್ದಾರೆ. ಆ ಕರ್ಕೊಂಡು ಅಲ್ಲಿಂದ ಯಾವ ಥರ ಕಿಡ್ನಾಪ್ ಮಾಡಿದ್ದಾನೆ, ಅವನೇ ಕಿಡ್ನಾಪ್ ಮಾಡಿದ್ದಾನೆ ಅಂತ ನಮಗೂ ಖಂಡಿತವಾಗ್ಲೂ ನಮ್ಗೆ ಗೊತ್ತಿರಲಿಲ್ಲ. ಇಂಥವನು ಇಂಥ ಜೊತೆಯಲ್ಲಿ 15 ವರ್ಷದಿಂದ ಜೊತೆಯಲ್ಲಿ ಇದ್ಕೊಂಡು ಇಂಥ ಕೆಲಸ ಮಾಡ್ತಾನೆ, ಇಂಥ ಹೀನ್ಯ ಕೆಲಸ ಮಾಡ್ತಾನೆ ಅಂತ ನಮಗೆ ದಯವಿಟ್ಟು ಗೊತ್ತಿರಲಿಲ್ಲ.